ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗ್ತಿದೆ. ಕಿಚ್ಚ ಫ್ಯಾನ್ಸ್ಗೆ ಒಂದು ರೀತಿಯಲ್ಲಿ ಈ ಸಿನಿಮಾ ಹಬ್ಬ ಅಂತಾನೆ ಹೇಳ್ಬೋದು. ಕಿಚ್ಚ ಸುದೀಪ್, ಡಿ ಬಾಸ್ ದರ್ಶನ್ ಇವರಿಬ್ಬರಿಗೂ ಕಲ್ಟ್ ಫ್ಯಾನ್ ಬೇಸ್ ಇದೆ. ಆದರೆ ಕಿಚ್ಚ ದಚ್ಚು ಸ್ನೇಹಕ್ಕಂತಾನೆ ಸಪ್ರೇಟ್ ಫ್ಯಾನ್ಸ್ ಇದ್ದಾರೆ. ಆ ಕುಚಿಕ್ಕು ಫ್ಯಾನ್ಸಿಗೂ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗ್ತಿರೋದು ಸಿಕ್ಕಾಪಟ್ಟೆ ಖುಷಿ ಇದೆ. ಆ್ಯಕ್ಚುಲಿ ಡಿಸೆಂಬರ್ನಲ್ಲಿ ಡೆವಿಲ್ ಕೂಡ ಬರಬೇಕಿತ್ತು. ಆದರೆ ದರ್ಶನ್ ಅವರ ಕೇಸ್ ವಿಚಾರದಿಂದ ಡೆವಿಲ್ ಶೂಟಿಂಗ್ ಮಾಡೋಕ್ಕಾಗಿಲ್ಲ. ಆದರೆ ಕುಚಿಕ್ಕು ಫ್ಯಾನ್ಸ್ಗೆ ಮಾತ್ರ ಈ ಡಿಸೆಂಬರ್ ಇಪ್ಪತ್ತೈದು ಖುಷಿಯ ದಿನ ಅಂತಾನೆ ಹೇಳ್ಬೋದು. ಒಂದು ಕಡೆ ಕ್ರಿಸ್ಮಸ್ ಹಬ್ಬ ಆದರೆ ಮತ್ತೊಂದು ಕಡೆ ಮ್ಯಾಕ್ಸ್ ಹಬ್ಬ. ಈ ಹಬ್ಬ ಕಿಚ್ಚ ಫ್ಯಾನ್ಸ್ಗೆ ಮಾತ್ರ ಅಲ್ಲ, ಕಿಚ್ಚ ದಚ್ಚು ಫ್ಯಾನ್ಸಿಗೂ ಇರುತ್ತೆ. ಈ ವರ್ಷದ ಕೊನೆಯ ಸಿನಿಮಾ ಮ್ಯಾಕ್ಸ್ನ ಅದ್ದೂರಿಯಾಗಿ ಸ್ವಾಗತಿಸಿ ಅಂತ ಹೇಳ್ತಾ ದರ್ಶನ್ ಅವರ ವಿಚಾರಕ್ಕೆ ಬರೋದಾದ್ರೆ, ದರ್ಶನ್ ಅವರು ಅನಾರೋಗ್ಯದ ಸಮಸ್ಯೆಯಿಂದ ಇನ್ನು ಮೂರ್ನಾಲ್ಕು ತಿಂಗಳ ರೆಸ್ಟ್ ತಗೊಂಡು ಮತ್ತೆ ಸಿನಿಮಾ ಫೀಲ್ಡ್ಗೆ ವಾಪಸ್ ಆಗ್ತಾರೆ. ಡೆವಿಲ್ ಸಿನಿಮಾ ಕಂಟಿನ್ಯೂ ಮಾಡ್ತಾರೆ. ಈ ಬಗ್ಗೆ ಮುಂದೆ ಅಪ್ಡೇಟ್ಸ್ ಬರುತ್ತೆ ಅಂತ ಹೇಳ್ತಾ ಡಿ ಫ್ಯಾನ್ಸ್ಗೆ ಡೆವಿಲ್ ಬದಲು ಡೆವಿಲ್ ಫ್ರೆಂಡ್ ಡೆಮನ್ ಬರ್ತಿದ್ದಾರೆ. ಮ್ಯಾಕ್ಸ್ ನೋಡಿ ಎಂಜಾಯ್ ಮಾಡಿ.